ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾವು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಪೂರಕ ಮಾಹಿತಿಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಈ ಒಂದು ಸೆಷನ್ನಲ್ಲಿ ನಾನು ಫೈವ್ ಮಾದರಿಗಳು ಈ ಒಂದು ವಿಷಯದ ಕುರಿತು ಚರ್ಚೆಯನ್ನು ಮಾಡ್ತಿದ್ದೇನೆ. ಸೊ ಇಲ್ಲಿ ಬರೀ ಐದು ಹಂತಗಳಲ್ಲಿ ನಮಗೆ ಫೈವ್ ಮಾದರಿಗಳು ಇರ್ತದೆ ಅಂತ ಅಷ್ಟೇ ಗೊತ್ತು. ಸೊ ಆ ಹಂತದಲ್ಲಿ ಸೊ ವಿದ್ಯಾರ್ಥಿಗಳ ಕೆಲಸ ಏನಾಗಿರುತ್ತೆ, ಶಿಕ್ಷಕರ ಕರ್ತವ್ಯ ಏನಾಗಿರುತ್ತೆ ಅನ್ನೋದನ್ನು ಇನ್ ಡೀಟೇಲ್ ಮಾಹಿತಿಗಳನ್ನು ಈ ಒಂದು ಸೆಷನ್ನಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಫೈವ್ ಮಾದರಿಗಳು, ಫೈವ್ ಮಾದರಿಗಳಲ್ಲಿ ಐದು ಹಂತಗಳಿದ್ದಾವೆ. ಸೊ ಅದು ಈಗ ಆಲ್ರೆಡಿ ಗೊತ್ತಿರುತ್ತೆ. ಸೊ ಇನ್ನೊಂದು ಸಾರಿ ಹೇಳ್ತೇನೆ ನೋಡಿ. Engage, explore, explain, elaborate, evaluate. Engage, explore, explain, elaborate, evaluate. So ಇದು ಒಂದು ಅನುಕ್ರಮವಾದ ಹಂತ, ಫೈವ್ ಮಾದರಿಗಳ ಕುರಿತು ಇರುವಂಥ ಅನುಕ್ರಮವಾದ ಹಂತ. ಸೊ ಈ ಹಂತಗಳ ಕುರಿತು ಪ್ರತಿ ಸಾರಿ ಕೂಡ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಲಾಸ್ಟ್ ಟೈಮ್ ಇಂಗ್ಲೀಷ್ ಪೆಡಗಾಗಿಯಲ್ಲಿ ಪ್ರಶ್ನೆ ಬಂದಿತ್ತು, ಸೀರಿಯಲ್ ಆಗಿ ಒಂದು ಬೋಧನಾ ಕ್ರಮ ಯಾವ ರೀತಿ ಇರುತ್ತೆ ಅಂತ ಕೇಳಿದರು. Engage, explore, explain, elaborate, evaluate. So ಕನ್ನಡದಲ್ಲಿ ತೊಡಗಿಸುವ ಹಂತ, ಅನ್ವೇಷಣಾ ಹಂತ, ವಿವರಣಾ ಹಂತ, ವಿಸ್ತರಿಸುವ ಹಂತ, ಮೌಲ್ಯಮಾಪನ ಹಂತ. ಹೀಗೆ ಐದು ಒಂದು ಹಂತಗಳಲ್ಲಿ ನಾವೇನು ಮಾಡ್ತೀವಿ ಅಂದರೆ ಇಂದಿನ ದಿನದಲ್ಲಿ ಬೋಧನೆಯನ್ನು ಮಾಡ್ತಿದ್ದೀವಿ. ಸೊ ಹೆಚ್ಚಾನೆಚ್ಚು ಪ್ರಶ್ನೆಗಳು ನಮಗೆ ಈ ಹಂತಗಳ ಮೇಲೆ ಏನು ಮಾಡ್ತಿದ್ದಾರೆ ಅಂದರೆ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಮೊದಲನೇ ಹಂತ ಅಂತ ಬಂದ್ಬಿಟ್ಟು ತೊಡಗಿಸುವ ಹಂತ ಅಂದರೆ ಎಂಗೇಜ್, ಎರಡನೇ ಹಂತ ಬಂದ್ಬಿಟ್ಟು ಅನ್ವೇಷಣಾ ಹಂತ ಎಕ್ಸ್ಪ್ಲೋರ್, ಮೂರನೇ ಹಂತ ವಿವರಣಾ ಹಂತ ಅಂದರೆ ಎಕ್ಸ್ಪ್ಲೇನ್, ವಿಸ್ತರಿಸುವ ಹಂತ ಅಂದರೆ ಎಲಾಬ್ರೇಟ್, ನಾ ಐದನೇ ಹಂತ ಮೌಲ್ಯಮಾಪನ ಹಂತ ಮತ್ತು ಇವ್ಯಾಲ್ಯುವೇಟ್. ಸೊ ಇವುಗಳನ್ನು ಅನುಕ್ರಮವಾಗಿ ಸರಿಯಾಗಿ ನೆನ್ಪಿಟ್ಕೊಂಡ್ರೆ ನಿಮಗಿಲ್ಲಿ ಅಂಕಗಳು ಸಿಗುತ್ತೆ. ಹಾಗೆ ಮುಂದುವರೆದು ವಿಷಯಗಳನ್ನು ನೋಡ್ತಾ ಹೋದರೆ, ಸೊ ಈ ಫೈ ಮಾದರಿ ಯಾವ ಒಂದು ಸಿದ್ಧಾಂತದ ಮೇಲೆ ಆಧರಿಸಿ ರಚನೆಗೊಂಡಿದೆ ಅಂದರೆ ಕಲಿಕೆಯ ರಚನಾತ್ಮಕ ಸಿದ್ಧಾಂತ. ಈ ಒಂದು ಸಿದ್ಧಾಂತದ ಮೇಲೆ ಆಧರಿಸಿ ಫೈ ಮಾದರಿಯು ಕಲಿಕೆಯ ರಚನಾತ್ಮಕ ಸಿದ್ಧಾಂತವನ್ನು ಆಧರಿಸಿ ರಚನೆಗೊಂಡಂತಹ ಒಂದು ಮಾದರಿಯಾಗಿದೆ. ಅದೇ ರೀತಿಯಾಗಿ ಇದೊಂದು ವಿಚಾರಣಾ ಆಧಾರಿತ ಕಲಿಕೆಯ ಕ್ರಮವಾಗಿದೆ. ಸೊ ಇಲ್ಲಿ ವಿಚಾರಣೆ ಆಧಾರಿತ ಕಲಿಕೆ ಅಂತಂದರೆ ವಿಶೇಷವಾಗಿ ವಿದ್ಯಾರ್ಥಿಗಳಿರ್ಬೋದು ಮತ್ತು ಶಿಕ್ಷಕರು ಕೆಲವೊಂದು ವಿಷಯಗಳನ್ನು ವಿಚಾರಣಾತ್ಮಕವಾಗಿ ಅಧ್ಯಯನ ಮಾಡ್ತಾ ಮಾಡ್ತಾ ಏನು ಮಾಡ್ತಾರೆ ಅಂದರೆ ವಿಷಯಗಳನ್ನು ಶಿಕ್ಷಕರು ಕಲಿಸ್ತಾರೆ, ವಿದ್ಯಾರ್ಥಿಗಳು ಕಲಿತಾರೆ. ಸೊ ಹೀಗಾಗಿ ಇದನ್ನು ತನಿಖಾ ಆಧಾರಿತ ಕಲಿಕೆ ಅಂತಲೂ ಕೂಡ ಕರಿತೀವಿ, ವಿಚಾರಣೆ ಆಧಾರಿತ ಕಲಿಕೆಯ ಒಂದು ಕ್ರಮ ಅಂತೂ ಕೂಡ ನಾವು ಕರಿತೀವಿ. ಸೊ ಇದರ ಪಿತಾಮಹ ಬಂದ್ಬಿಟ್ಟು ಅಂದರೆ ಈ ಫೈವ್ ಮಾದರಿನ ಕಂಡುಹಿಡಿದವರು ಯಾರು ಅನ್ನೋ ಪ್ರಶ್ನೆನ ಇದುವರೆಗೂ ಕೇಳಿಲ್ಲ. ಸೊ ಮುಂದೆ ಕೇಳುವಂಥ ಚಾನ್ಸಸ್ ಇದೆ. ಸೊ ಯಾರು ಅಂತಂದರೆ ರೋಜರ್ ಬೈಬಿ ಅನ್ನೋರು ಏನು ಮಾಡ್ತಾರೆ ಅಂದರೆ ಈ ಫೈವ್ ಮಾದರಿಗಳ ಒಂದು ಪಿತಾಮಹರಾಗಿರ್ತಾರೆ. ಸೊ ಇವರೇ ಇದನ್ನು ಕಂಡುಹಿಡಿದವರು. ಯಾರು? ರೋಜರ್ ಬೈಬಿ ಅನ್ನೋರು. ಫೈ ಮಾದರಿಗಳ ಜನಕ ಅಥವಾ ಫೈ ಮಾದರಿಯನ್ನು ಕಂಡುಹಿಡಿದವರು ಯಾರಂತಂದರೆ ರೋಜರ್ ಬೈಬಿ.
ಸೊ ಈ ವಿಧಾನದಲ್ಲಿ ನಾವು ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಕೇಳಕ್ಕೆ ಏನು ಮಾಡ್ತೀವಿ ಅಂದರೆ ಅವಕಾಶವನ್ನು ಕೊಡ್ತೀವಿ. ಸೊ ಈ ವಿಧಾನದಲ್ಲಿ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಕೇಳ್ತಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸ್ವಯಂ ಮೌಲ್ಯಮಾಪನ ಮಾಡಲು ಕೂಡ ನಾವು ಅನುವು ಮಾಡಿಕೊಡುವಂಥ ಒಂದು ಮಾದರಿ ಯಾವುದಂದರೆ ಈ ಫೈವ್ ಮಾದರಿ. ಸೊ ಹಿಂದಿನ ಒಂದು ಬೋಧನಾ ಕ್ರಮದಲ್ಲಿ ನಮಗೆ ವಿದ್ಯಾರ್ಥಿಗಳು ತಾವೇ ಸ್ವತಃ ಮೌಲ್ಯಮಾಪನ ಮಾಡಲಿಕ್ಕೆ ಕೊಡೋಕ್ಕೆ ಅವಕಾಶ ಇರಲಿಲ್ಲ. ಆದರೆ ಫೈವ್ ಮಾದರಿ ಒಳಗೆ ಏನಾಗುತ್ತೆ ಅಂದ್ರೆ ವಿದ್ಯಾರ್ಥಿಗಳು ತಾವು ಎಷ್ಟರ ಮಟ್ಟಿಗೆ ವಿಷಯನ ತಿಳ್ಕೊಂಡಿದ್ದಾರೆ ಅಂತ ಹೇಳಿ ತಾವೇ ಸ್ವತಃ ಮೌಲ್ಯಮಾಪನವನ್ನು ಮಾಡಿಕೊಡೋಕೆ ಇಲ್ಲಿ ಫೈವ್ ಮಾದರಿ ಏನು ಮಾಡ್ತದಂದ್ರೆ ಅನುಕೂಲ ಮಾಡಿಕೊಡ್ತದ. ಸೊ ಅಷ್ಟೇ ಅಲ್ಲ, ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಪ್ರತಿಬಿಂಬಿಸುವ ಮೂಲಕ ವಿದ್ಯಾರ್ಥಿಗಳು ಹಿಂದಿನ ಆಲೋಚನೆಗಳಿಗೆ ಹೊಸ ಜ್ಞಾನವನ್ನು ಸಮನ್ವಯಗೊಳಿಸಲು ಸಾಧ್ಯ ಆಗುತ್ತೆ. ಸೊ ಏನು ಹೇಳ್ತಾರೆ ಅಂತಂದರೆ ಇವರು, ಸೊ ಪಾಠವನ್ನು ತಿಳಿಪಡಿಸಲಿಕ್ಕೆ ಶಿಕ್ಷಕರು ಕೊಟ್ಟಂತಹ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಂಡು ಆ ಮೂಲಕ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ತಮ್ಮ ಹಿಂದಿನ ಒಂದು ಆಲೋಚನೆಗಳಿಗೆ ಒಂದು ಹೊಸ ಜ್ಞಾನವನ್ನು ಸಮನ್ವಯಗೊಳಿಸುತ್ತಾ ಏನು ಮಾಡ್ತಾರೆ ಅಂದರೆ ಪಾಠವನ್ನು ತಿಳ್ಕೊಳ್ತಾ ಹೋಗ್ತಾರೆ. ಸೊ ಹೀಗಾಗಿ ಇದೊಂದು ಫೈವ್ ಮಾದರಿ ಬೋಧನಾ ಕ್ರಮ ಒಂದು ವಿಶಿಷ್ಟವಾದಂತಹ ಬೋಧನಾ ಕ್ರಮವಾಗಿದೆ. ಸೊ ಫೈವ್ ಬೋಧನಾ ಕ್ರಮ ಬಗ್ಗೆ ಇಷ್ಟೊಂದು ಮಾಹಿತಿಗಳನ್ನು ತಿಳ್ಕೊಂಡ್ರಿ. ಸೊ ಫಸ್ಟು ಬೇಕಾಗಿದ್ದೇನೆಂದರೆ ಅದರ ಹಂತಗಳನ್ನು ಅನುಕ್ರಮವಾಗಿ ತಿಳ್ಕೊಳ್ಳೋದು. ಸೊ ಮೊದಲೇ ಹಂತ ಬರುತ್ತೆ ಎಂಗೇಜ್ ಹಂತ. ಸೊ ಈ ಎಂಗೇಜ್ ಹಂತದೊಳಗೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಶಿಕ್ಷಕರು ಏನು ಮಾಡ್ತಾರೆ ಅಂತಂದರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರು ಏನು ಮಾಡ್ತಾರೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಚಟುವಟಿಕೆಯನ್ನು ನೀಡ್ತಾರೆ, ಚಟುವಟಿಕೆಗಳನ್ನು ನೀಡ್ತಾರೆ. ಸೊ ಎಂಗೇಜ್ ಹಂತದಲ್ಲಿ ಶಿಕ್ಷಕರಾದವರು ತಾವು ಹೇಳ ಹೊರಟಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪೂರಕವಾದಂಥ ಚಟುವಟಿಕೆಗಳನ್ನು ಏನು ಮಾಡ್ತಾರೆ ಅಂದರೆ ನೀಡ್ತಾರೆ. ಅದೇ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಆ ಪ್ರಶ್ನೆಗಳು ಹೇಗಿರಬೇಕಂದ್ರೆ ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾದ ಚರ್ಚೆಗೆ ಅವಕಾಶ ಮಾಡಿಕೊಡುವಂಥ ಪ್ರಶ್ನೆಗಳನ್ನು ಅವರು ಕೇಳಬೇಕಾಗುತ್ತೆ. ಸೊ ಈ ಹಿಂದಿನ ಬೋಧಾ ಬೋಧನಾ ಕ್ರಮದಲ್ಲಿ ನಾವೇನು ಮಾಡ್ತಿದ್ವಿ ಹೇಳಿ, ಪೂರ್ವಜ್ಞಾನವನ್ನು ಪರೀಕ್ಷಿಸಲು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಿದ್ವಿ. ವಿಶೇಷವಾಗಿ ಈ ಒಂದು ಹೊಸ ಬೋಧನಾ ಕ್ರಮದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಪ್ರಶ್ನೆಗಳ ಜೊತೆಗೆ ಕೆಲವೊಂದು ನಿರ್ದಿಷ್ಟವಾದಂಥ ಚಟುವಟಿಕೆಗಳ ಮೂಲಕ ಪಾಠದಲ್ಲಿ ಅವರ ಅವಧಾನವನ್ನು ಕೇಂದ್ರೀಕರಿಸಲಿಕ್ಕೆ ನಾವು ಅವ್ರಿಗೇನು ಮಾಡ್ತೀವಿ ಅಂದರೆ ಚಟುವಟಿಕೆಗಳನ್ನು ಕೊಡ್ತೇವೆ. ಹೀಗೆ ಕೊಡುವ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಪಾಠವನ್ನು ಬಹಳ ಆಸಕ್ತಿದಾಯಕವಾಗಿ ಏನು ಮಾಡ್ತಾರೆ ಅಂದರೆ ಕೇಳ್ತಾರೆ. ಸೊ ಮೊದಲೇ ಹಂತದೊಳಗೆ ನಾವೇನು ಮಾಡ್ತೀವಿ, ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಚಟುವಟಿಕೆಗಳನ್ನು ನೀಡ್ತೀವಿ. ಹಾಗೆ ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾದ ಚರ್ಚೆಗೆ ಅವಕಾಶ ಮಾಡಿಕೊಡುವಂಥ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಏನು ಮಾಡ್ತೀವಿ ಅಂದರೆ ಈ ಒಂದು ಹಂತದಲ್ಲಿ ನಾವು ಕೇಳ್ತೇವೆ. ಸೊ ಹಂತ ಎರಡು ಬರುತ್ತಾ ಎಕ್ಸ್ಪ್ಲೋರ್ ಅಥವಾ ಅನ್ವೇಷಣಾ ಹಂತ ಅಂತ ಕರಿತೀವಿ. ಸೊ ಇದಕ್ಕೆ ಇರುವಂಥ ಪರ್ಯಾಯ ಹೆಸರುಗಳಂದರೆ ಆವಿಷ್ಕರಿಸುವ ಹಂತ ಮತ್ತು ಪತ್ತೆ ಹಚ್ಚುವ ಹಂತ ಕೂಡ ಕರಿತೀವಿ. ಸೊ ಇನ್ನೊಂದು ಹೆಸರನ್ನು ಕರೀತಾರೆ ಏನಂದರೆ ಪರಿಶೋಧನೆ.
ಪರಿಶೋಧನೆ. ಸೊ ಪರಿಶೋಧನಾ ಹಂತ ಅಂತೂ ಕೂಡ ನಾವೇನು ಮಾಡ್ತೀವಿ ಅಂದರೆ ಈ ಎಕ್ಸ್ಪ್ಲೋರ್ ಹಂತ ಅಥವಾ ಅನ್ವೇಷಣಾ ಹಂತ ಅಂತ ಕರೆಯ ಕರಿತೇವೆ. ಸೊ ಇದಕ್ಕಿರುವಂಥ ಹೆಸರುಗಳು ಆವಿಷ್ಕರಿಸುವ ಹಂತ, ಪತ್ತೆ ಹಚ್ಚುವ ಹಂತ, ಪರಿಶೋಧನಾ ಹಂತ, ಅನ್ವೇಷಣಾ ಹಂತ. ಸೊ ಎರಡನೇ ಒಂದು ಫೈ ಮಾದರಿಯ ಹಂತಕ್ಕಿರುವಂಥ ಪರ್ಯಾಯ ಹೆಸರುಗಳು. ಸೊ ನೆನ್ಪಿಟ್ಕೊಳ್ಳಿ, ಯಾವುದಾದ್ರೂ ಕೇಳ್ಬೋದು ಇದರಲ್ಲಿ. ಸೊ ಹೀಗಾಗಿ ನಮಗೆ ಹಂತಗಳ ಮೇಲೆ ಪ್ರಶ್ನೆಗಳನ್ನು ಕೇಳೋದ್ರಿಂದ ಈ ಹಂತಗಳಿಗಿರುವಂಥ ಹೆಸರು ಮತ್ತು ಪರ್ಯಾಯ ಹೆಸರುಗಳನ್ನು ಕೂಡ ನೆನ್ಪಿಟ್ಕೊಳ್ಳೋದು ನಾವಿಲ್ಲಿ ಅವಶ್ಯಕತೆ ಆಗುತ್ತೆ. ಸೊ ಇಲ್ಲಿ ಏನು ಮಾಡ್ತಾರೆ ವಿದ್ಯಾರ್ಥಿಗಳು ಅಂತಂದರೆ ಚಟುವಟಿಕೆಯನ್ನು ಏನು ಮಾಡ್ತಾರೆ ಅಂದರೆ ಅನುಕೂಲಿಸುವುದು ಅವರ ಒಂದು ಕರ್ತವ್ಯ ಆಗಿರುತ್ತೆ. ಅದಾದ ನಂತರ ವಿದ್ಯಾರ್ಥಿಗಳು ನೀಡಿದ ವಿಷಯದ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಸೊ ಈ ಹಿಂದೆ ನೀಡಿರ್ತೀವಲ್ಲ ಅವರಿಗೆ ಮಾ ವಿಷಯವನ್ನು, ಸೊ ಆ ಮಾಹಿತಿ ಬಗ್ಗೆ ವಿಷಯವನ್ನು ಏನು ಮಾಡ್ತಾರೆ ಅಂದರೆ ಸಂಗ್ರಹ ಮಾಡ್ತಾರೆ. ಅದೇ ರೀತಿಯಾಗಿ ಆ ನೀಡಿದಂಥ ವಿಷಯಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಏನು ಮಾಡ್ತಾರೆ ಅಂದರೆ ಗುರುತಿಸ್ತಾರೆ. ಮತ್ತು ಸಮಸ್ಯೆಗೆ ನಿವಾರಣೆ ಮತ್ತು ಪರಿಹಾರೋಪಗಳನ್ನು ಹುಡುಕ್ತಾರೆ. ಸೊ ಕೊಟ್ಟಂತಹ ಒಂದು ಚಟುವಟಿಕೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನು, ಆ ಒಂದು ಸಮಸ್ಯೆಗಳಿಗೆ ನಿವಾರಣೆ ಇರಬೇಕಾದಂಥ ಪರಿಹಾರ ಉಪಾಯಗಳನ್ನು ಕೂಡ ಏನು ಮಾಡ್ತಾರೆ ಅಂತಂದರೆ ವಿದ್ಯಾರ್ಥಿಗಳು ಹುಡುಕ್ತಾರೆ. ಸೊ ಹೀಗೆ ಹುಡುಕುವಂಥ ಒಂದು ಹನ್ ವಿಷಯಕ್ಕೆ ಈ ಒಂದು ಹಂತಕ್ಕೆ ನಾವು ಅನ್ವೇಷಣಾ ಹಂತ ಅಂತ ಕರಿತೀವಿ, ಆವಿಷ್ಕರಿಸುವ ಹಂತ ಅಂತ ಕರಿತೀವಿ, ಅಥವಾ ಪತ್ತೆ ಹಚ್ಚುವ ಹಂತ ಅಂತ ಕೂಡ ಕರಿತೀವಿ. ಸೊ ಓವರಲ್ ಆಗಿ ಈ ಒಂದು ಹಂತದಲ್ಲಿ ವಿದ್ಯಾರ್ಥಿ ಏನು ಮಾಡ್ತಾನೆ ಅಂದರೆ ಈ ಹಿಂದೆ ಹೇಳಿದಂಥ ವಿಷ ಕೊಟ್ಟಂಥ ಚಟುವಟಿಕೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಏನು ಮಾಡ್ತಾನೆ ಅಂದರೆ ಸಂಗ್ರಹಣ ಮಾಡ್ತಾನೆ, ತನ್ನದೇ ಆದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾನೆ. ಅದಾದ ನಂತರ ಸಮಸ್ಯೆಗೆ ನಿವಾರಣೆ ನೀಡುವಂತಹ ಪರಿಹಾರ ಉಪಾಯಗಳನ್ನು ಕೂಡ ಏನು ಮಾಡ್ತಾನೆ ಅಂದರೆ ಹುಡುಕ್ತಾನೆ. ಸೊ ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ಏನು ಮಾಡ್ತಾನಂತಂದರೆ ಒಬ್ಬ ಸಂಶೋಧಕನಾಗಿ ವಿಷಯಗಳನ್ನು ಶೋಧನೆ ಮಾಡ್ತಾನೆ. ಹೀಗಾಗಿ ಇದನ್ನು ನಾವೇನಂತ ಕರಿತೀವಿ ಅಂದರೆ ಅನ್ವೇಷಣಾ ಹಂತ ಅಂತ ಕರಿತೀವಿ. ಸೊ ಪ್ರಶ್ನೆ ಬರ್ಬೋದು, ಯಾವ ಫೈ ಮಾದರಿ ಹಂತದಲ್ಲಿ ಒಬ್ಬ ವಿದ್ಯಾರ್ಥಿ ಸಂಶೋಧಕನಾಗಿ ವಿಷಯಗಳನ್ನು ಶೋಧನೆ ಮಾಡ್ತಾನೆ ಅಥವಾ ಚಟು ಕೊಟ್ಟಂಥ ಚಟುವಟಿಕೆಯ ಬಗ್ಗೆ ಕುರಿತು ತಾನು ಶೋಧನೆ ಮಾಡ್ತಾನೆ ಅಂತಂದರೆ ಅದು ಅನ್ವೇಷಣಾ ಹಂತದಲ್ಲಿ, ನೆನ್ಪಿಟ್ಕೊಳ್ಳಿ. ಸೊ ಮೂರನೇ ಹಂತ ಬರುತ್ತೆ ಎಕ್ಸ್ಪ್ರೆಸ್ ಅಥವಾ ಎಕ್ಸ್ಪ್ಲೇನ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ವಿವರಣಾ ಹಂತ. ಸೊ ಈ ಹಂತದಲ್ಲಿ ಈ ಹಿನ್ ಈ ಹಿಂದಿನ ಹಂತದಲ್ಲಿ ವಿದ್ಯಾರ್ಥಿಗಳು ಸಂಗ್ರಹಿಸಿದ ಮಾಹಿತಿಗಳನ್ನು ಕುರಿತು ವಿವರಣೆಯನ್ನು ನೀಡ್ತೇವೆ. ಸೊ ಶಿಕ್ಷಕರಾದವರು ಏನು ಮಾಡ್ತಾರೆ ಅಂದರೆ ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾರೆ. ಸೊ ಆ ಸಂಗ್ರಹಿಸಿದ ಮಾಹಿತಿಗಳನ್ನು ಕುರಿತು ವಿವರಣೆಯನ್ನು ನೀಡೋದು. ಸೊ ಇಲ್ಲಿ ವಿದ್ಯಾರ್ಥಿಯು ಕೆಲವೊಂದು ವಿಷಯಗಳನ್ನು ವಿವರಣೆ ನೀಡಿದರೆ ಅದಕ್ಕೆ ಇನ್ನಷ್ಟು ವಿವರಣೆಗಳನ್ನು ಶಿಕ್ಷಕರಾದವರು ಏನು ಮಾಡ್ತಾರೆ ಅಂತಂದರೆ ಇನ್ನಷ್ಟು ಉದಾಹರಣೆಗಳನ್ನು ಕೊಟ್ಟು ಅಥವಾ ಇನ್ನಷ್ಟು ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಏನು ಮಾಡ್ತಾರೆ ಅಂದರೆ ಈ ಹಂತದಲ್ಲಿ ಕೊಡ್ತಾರೆ. ಅದೇ ರೀತಿಯಾಗಿ ಗುಂಪಿನಲ್ಲಿ ವ್ಯಕ್ತವಾದ ಅಭಿಪ್ರಾಯಗಳನ್ನು ಕುರಿತು ವಿವರಣೆಯನ್ನು ನೀಡುವುದು. ಸೊ ಓವರಲ್ ಆಗಿ ವಿದ್ಯಾರ್ಥಿಗಳು ತಮ್ಮ ಗುಂಪಿನಲ್ಲಿ ವ್ಯಕ್ತವಾದಂಥ ಅಭ್ಯ ಅಭಿಪ್ರಾಯಗಳನ್ನು ಸೂಚಿಸ್ತಾರಲ್ಲ, ಸೊ ಆ ಕುರಿತು ವಿವರಣೆಯನ್ನು ಏನು ಮಾಡ್ತಾರೆ ಅಂದರೆ ಶಿಕ್ಷಕರಾದವರು ಕೊಡ್ತಾರೆ. ಸೊ ಹೀಗೆ ಕೊಡುವಂಥ ಸಂದರ್ಭದಲ್ಲಿ ಶಿಕ್ಷಕರಾದವರು ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದರೆ ಯಾವ ವಿಷಯವನ್ನು ಹೇಳ್ತಿದ್ದಾರಲ್ಲ, ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬೋಧನೋಪಕರಣಗಳನ್ನು ಬಳಸಿ ಏನು ಮಾಡ್ತಾರೆ ಅಂದರೆ ವಿಷಯನ ಸ್ಪಷ್ಟವಾಗಿ ವಿಚಾರಗಳನ್ನು ಏನು ಮಾಡ್ತಾರೆ ಅಂತಂದರೆ ವಿದ್ಯಾರ್ಥಿಗಳಿಗೆ ತಿಳಿಯಪಡಿಸೋಕ್ಕೆ ಪ್ರಯತ್ನಿಸ್ತಾರೆ. ಸೊ ಒಟ್ಟಾರೆಯಾಗಿ ಎಕ್ಸ್ಪ್ರೆಸ್ ಅಥವಾ ಎಕ್ಸ್ಪ್ಲೇನ್ ಅಥವಾ ವಿವರಣಾ ಹಂತ. ಸೊ ಹೆಸರೇ ಸೂಚಿಸುವಂತೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರಾದವರು ವಿದ್ಯಾರ್ಥಿಗಳಿಂದ ಸಂಗ್ರಹಿಸಿದ ಮಾಹಿತಿಗಳನ್ನು ಕುರಿತು ಏನು ಮಾಡ್ತಾರೆ ಅಂದರೆ ವಿವರಣೆಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಗುಂಪಿನಲ್ಲಿ ವ್ಯಕ್ತವಾದಂಥ ಅಭಿಪ್ರಾಯಗಳ ಕುರಿತು ಕೂಡ ಏನು ಮಾಡೋದಂದರೆ ವಿವರಣೆಯನ್ನು ಕೊಡ್ತಾರೆ. ಸೊ ನಾಲ್ಕನೇ ಹಂತ ಎಕ್ಸ್ಪ್ಯಾಂಡ್ ಅಥವಾ ಇದನ್ನು ಎಲಾಬ್ರೇಟ್ ಅಂತ ಕರಿತೀವಿ, ಕನ್ನಡದಲ್ಲಿ ವಿಸ್ತರಣಾ ಹಂತ ಅಂತ ಕರಿತೀವಿ. ಸೊ ಇಲ್ಲಿ ವಿದ್ಯಾರ್ಥಿ ಏನು ಮಾಡ್ತಾನಂದರೆ ತನ್ನ ಜೀವನದಲ್ಲಿ ಅನುಭವಿಸಿದ ಘಟನೆಗಳನ್ನು ಕುರಿತು ವಿಸ್ತರಿಸಿ ಹೇಳ್ತಾನೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಯು ತಾನು ಪಡೆದುಕೊಂಡ ಜ್ಞಾನವನ್ನು ನಿಜ ಜೀವನದ ಸನ್ನಿವೇಶಕ್ಕೆ ಸಮೀಕರಿಸಿ ಹೇಳಲು ಪ್ರಯತ್ನಿಸ್ತಾನೆ. ಅಂದರೆ ಒಟ್ಟಾರೆಯಾಗಿ ಎಕ್ಸ್ಪ್ಯಾಂಡ್ನಲ್ಲಿ ಅಥವಾ ಎಲಾಬ್ರೇಟ್ ವಿಸ್ತರಣಾ ಹಂತದಲ್ಲಿ ವಿದ್ಯಾರ್ಥಿ ಏನು ಮಾಡ್ತಾನಂದರೆ ಈವರೆಗೂ ಶಿಕ್ಷಕರು ಹೇಳಿದಂಥ ವಿಷಯಗಳನ್ನು ತನ್ನ ಜೀವನಕ್ಕೆ ಅದನ್ನು ಅನ್ವಯ ಮಾಡಿಕೊಂಡು ನೋಡ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ವಿವರಣೆಯನ್ನು ಕೂಡ ಕೊಡಲಿಕ್ಕೆ ಪ್ರಯತ್ನಿಸ್ತಾನೆ. ಸೊ ತನ್ನ ಜೀವನಕ್ಕೆ ವಿಷಯಗಳನ್ನು ಅನ್ವಯಿಸಿಕೊಳ್ಳೋದು ಯಾವುದ ಹಂತದಲ್ಲಿ ಅಂದರೆ ಅದು ವಿಸ್ತರಣಾ ಹಂತದಲ್ಲಿ. ಸೊ ವಿಸ್ತರಣಾ ಹಂತದಲ್ಲಿ ಏನು ಮಾಡ್ತಾನೆ ಶಿ ವಿದ್ಯಾರ್ಥಿ ಶಿಕ್ಷಕರು ಹೇಳಿದಂತಹ ವಿಷಯಗಳನ್ನು ತನ್ನ ಜೀವನಕ್ಕೆ ಸಂಬಂಧಪಟ್ಟಂತೆ ಅವುಗಳನ್ನು ಅನ್ವಯಿಸಿಕೊಂಡು ವಿವರಣೆ ಕೊಡಲಿಕ್ಕೆ ಸಿದ್ಧನಾಗ್ತಾನೆ. ಹಾಗೆ ಇಲ್ಲಿವರೆಗೂ ತಿಳಿದುಕೊಂಡಂತಹ ತಾನು ಪಡೆದುಕೊಂಡಂಥ ಜ್ಞಾನವನ್ನು ಈ ನಿಜ ಜೀವನಕ್ಕೆ ಸಂಬಂಧಪಟ್ಟಂತೆ ಆ ಸನ್ನಿವೇಶಗಳನ್ನು ಏನು ಮಾಡ್ತಾನೆ ಅಂದರೆ ಸಮೀಕರಿಸಲು ಏನು ಮಾಡ್ತಾನೆ ಅಂದರೆ ಪ್ರಯತ್ನಿಸ್ತಾನೆ. ಸೊ ಫೈವ್ ಮಾದರಿಯ ಕೊನೆಯ ಹಂತ ಯಾವುದಂದರೆ ಇವ್ಯಾಲ್ಯೂಯೇಷನ್ ಅಥವಾ ಮೌಲ್ಯಮಾಪನ ಹಂತ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ವಿದ್ಯಾರ್ಥಿ ಸ್ವಯಂ ಮೌಲ್ಯಮಾಪನವನ್ನು ಮಾಡ್ಕೊಳ್ತಾನೆ. ಅದು ಸ್ವಯಂ ಅಂತ ಮಾಡ್ಕೊಳ್ಳಿ, ಸ್ವ ಅಷ್ಟಾಗಿದೆ, ಸ್ವಯಂ ಮೌಲ್ಯಮಾಪನವನ್ನು ಮಾಡ್ಕೊಳ್ತಾನೆ. ಅದೇ ರೀತಿ ಶಿಕ್ಷಕರು ಕೂಡ ಸ್ವಯಂ ಮೌಲ್ಯಮಾಪನ ಮಾಡ್ಕೊಳ್ತಾರೆ. ಸೊ ವಿದ್ಯಾರ್ಥಿ ತಾನು ಎಷ್ಟರ ಮಟ್ಟಿಗೆ ವಿಷಯನ ಕಲ್ತ್ಕೊಂಡಿದ್ದೇನೆ ಅನ್ನೋದನ್ನು ತಾನೇ ಸ್ವತಃ ಮೌಲ್ಯಮಾಪನ ಮಾಡ್ಕೊಂಡು ಏನು ಮಾಡ್ತಾನೆ ಅಂದರೆ ಈ ಹಂತದಲ್ಲಿ ವಿಷಯಗಳನ್ನು ತಿಳ್ಕೊತಾನೆ. ಸೊ ಈ ಹಿಂದಿನ ಬೋಧನಾ ಕ್ರಮದಲ್ಲಿ ಆ ಅವಕಾಶ ಇರಲಿಲ್ಲ. ಆದರೆ ಫೈವ್ ಮಾದರಿಯಲ್ಲಿ ವಿದ್ಯಾರ್ಥಿ ತಾನೇ ಸ್ವತಃ ಮೌಲ್ಯಮಾಪನ ಮಾಡಿಕೊಳ್ಳುವ ಮೂಲಕ ಏನು ಮಾಡೋದಂದರೆ ವಿಷಯಗಳನ್ನು ತಿಳ್ಕೊಬೋದು. ಅದೇ ರೀತಿಯಾಗಿ ಶಿಕ್ಷಕರು ಈವರೆಗೂ ವಿದ್ಯಾರ್ಥಿ ಎಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದಾನೆ, ಸೊ ಎಷ್ಟು ಮಟ್ಟಿಗೆ ನನ್ನ ಬೋಧನೆ ಪರಿಣಾಮಕಾರಿಯಾಗಿದೆ ಅನ್ನೋದನ್ನು ಕೂಡ ಶಿಕ್ಷಕರು ತಾವೇ ಸ್ವತಃ ಸ್ವಮೌಲ್ಯ ಮಾಡಿಕೊಳ್ಳುವ ಮೂಲಕ ತಿಳ್ಕೋಬಹುದು. ಸೊ ಅದೇ ರೀತಿಯಾಗಿ ಶಿಕ್ಷಕರು ವಿದ್ಯಾರ್ಥಿಯು ಜ್ಞಾನವನ್ನು ಯಾವ ಮಟ್ಟದಲ್ಲಿ ಪಡೆದುಕೊಂಡಿದ್ದಾನೆ ಎಂಬುದನ್ನು ಗುರುತಿಸ್ತಾರೆ. ಸೊ ಇಲ್ಲಿವರೆಗೂ ಹೇಳಿದಂಥ ಶಿಕ್ಷಕರು ಹೇಳಿದಂಥ ವಿಷಯವನ್ನು ವಿದ್ಯಾರ್ಥಿ ಎಷ್ಟರ ಮಟ್ಟಿಗೆ ಅದನ್ನು ಪಡೆದುಕೊಂಡಿದ್ದಾನೆ ಅನ್ನೋದನ್ನು ಕೂಡ ಈ ಮೌಲ್ಯಮಾಪನ ಹಂತದಲ್ಲಿ ಶಿಕ್ಷಕರು ಏನು ಮಾಡ್ತಾರೆ ಅಂದರೆ ಗುರುತಿಸ್ತಾರೆ. ಅದೇ ರೀತಿಯಾಗಿ ಶಿಕ್ಷಕರು ವಿವಿಧ ಸಾಧನ ಮತ್ತು ತಂತ್ರಗಳನ್ನು ಬಳಸಿ ವಿದ್ಯಾರ್ಥಿಯ ಕಲಿಕಾ ಪ್ರಕ್ರಿಯೆಯನ್ನು ಮೌಲ್ಯಮಾಪನವನ್ನು ಏನು ಮಾಡ್ತಾರೆ ಅಂದರೆ ಮಾಡ್ತಾರೆ. ಸೊ ಇದುವರೆಗೂ ವಿಷಯಗಳನ್ನು ವಿವಿಧ ಒಂದು ಸಾಧನ ಮತ್ತು ತಂತ್ರಗಳನ್ನು ಬಳಸಿ ಸೊ ವಿದ್ಯಾರ್ಥಿಯ ಒಂದು ಕಲಿಕಾ ಪ್ರಕ್ರಿಯೆಯ ಮೌಲ್ಯಮಾಪನವನ್ನು ಶಿಕ್ಷಕರು ಏನು ಮಾಡ್ತಾರೆ ಅಂದರೆ ಈ ಮೌಲ್ಯಮಾಪನ ಹಂತದಲ್ಲಿ ಏನು ಮಾಡ್ತಾರೆ ಅಂದರೆ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ಇಲ್ಲಿ ವಿದ್ಯಾರ್ಥಿ ಕೂಡ ತಮ್ಮ ತನ್ನ ಸ್ವಯಂ ಮೌಲ್ಯಮಾಪನವನ್ನು ಮಾಡ್ಕೊಳ್ತಾನೆ, ಶಿಕ್ಷಕರು ಕೂಡ ತಮ್ಮ ಬೋಧನೆಯ ಪರ ಪ್ರಾಮಾಣಿಕತೆಯ ಸ್ವರೂಪವನ್ನು ಸ್ವ ಮೌಲ್ಯಮಾಪನ ಮಾಡಿಕೊಳ್ಳುವ ಮೂಲಕ ಏನು ಮಾಡ್ತಾರೆ ಅಂದರೆ ತಿಳ್ಕೊತಾರೆ.
ಹಾಗಾದರೆ ಇದುವರೆಗೂ ನೀವೇನು ಮಾಡಿದ್ರಿ ಅಂದರೆ ಫೈವ್ ಮಾದರಿಯ ಹಂತಗಳ ವಿವರಣಾತ್ಮಕ ಮಾಹಿತಿಗಳನ್ನು ತಿಳ್ಕೊಂಡ್ರಿ. So engage, explore, explain, elaborate, evaluate ತೊಡಗಿಸುವ ಹಂತ, ಅನ್ವೇಷಣಾ ಹಂತ, ವಿವರಣಾ ಹಂತ, ವಿಸ್ತರಿಸುವ ಹಂತ, ಮೌಲ್ಯಮಾಪನ ಹಂತ. ಸೊ ಎಂಗೇಜ್ನಲ್ಲಿ ನಾವೇನು ಮಾಡ್ತೀವಿ? ಸೊ ವಿದ್ಯಾರ್ಥಿಗಳು ನಮ್ಮ ಪಾಠ ಬೋಧನೆಯಲ್ಲಿ ತಮ್ಮ ಅವರ ಪೂರ್ವಜ್ಞಾನವನ್ನು ಪಡಲಿಕ್ಕೆ ಅಥವಾ ಅವರ ಅವಧಾನವನ್ನು ಕೇಂದ್ರೀಕರಿಸಲಿಕ್ಕೆ ಕೆಲವೊಂದು ಚಟುವಟಿಕೆಗಳನ್ನು ಈ ಎಂಗೇಜ್ ಹಂತದಲ್ಲಿ ಏನು ಮಾಡ್ತೀವಿ ಅಂದರೆ ಕೊಡ್ತೇವೆ. ಸೊ ಅದೇ ರೀತಿಯಾಗಿ ಎಕ್ಸ್ಪ್ಲೋರ್ ಅಂದರೆ ಅನ್ವೇಷಣಾ ಹಂತದಲ್ಲಿ ಏನು ಮಾಡ್ತೀವಿ? ಸೊ ಕೊಟ್ಟಂಥ ಚಟುವಟಿಕೆಗಳಿಗೆ ಅವರು ಕೆಲವೊಂದು ವಿಷಯಗಳನ್ನು ಪತ್ತೆ ಹಚ್ಚಲಿಕ್ಕೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀವಿ ಅಥವಾ ಇನ್ನಷ್ಟು ಚಟುವಟಿಕೆ ಆಧಾರಿತ ಒಂದು ಪ್ರಯೋಗಗಳನ್ನು ನಾವು ಮಾಡ್ತೀವಿ. ಸೊ ಇಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ಏನು ಮಾಡ್ತಾನಂತಂದರೆ ಶಿಕ್ಷಕರು ಕೊಟ್ಟಂಥ ಚಟುವಟಿಕೆಗಳಿಗೆ ಒಬ್ಬ ಸಂಶೋಧಕನಾಗಿ ಏನು ಮಾಡ್ತಾನಂತಂದರೆ ಈ ಒಂದು ಹಂತದಲ್ಲಿ ಆತ ಶೋಧನೆಯನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಎಕ್ಸ್ಪ್ಲೇನ್ ಅಥವಾ ವಿವರಣಾ ಹಂತದಲ್ಲಿ ಸೊ ವಿದ್ ವಿದ್ಯಾರ್ಥಿಗಳಿಗೆ ಕೊಟ್ಟಂಥ ಚಟುವಟಿಕೆಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನೆಲ್ಲ ಶಿಕ್ಷಕರು ಸಂಗ್ರಹಿಸಿ ಏನು ಮಾಡ್ತಾರೆ ಅಂತಂದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಇನ್ನಷ್ಟು ವಿಷಯಗಳನ್ನು ಸ್ಪಷ್ಟವಾಗಿ ಗುರುತಿಸಿ ಹೇಳೋಕ್ಕೆ ಆರಂಭಿಸ್ತಾರೆ. ಅದಾದ ನಂತರ ಎಲಾಬ್ರೇಟ್ನಲ್ಲಿ ಏನು ಮಾಡ್ತಾರೆ ಅಂದರೆ ಅಥವಾ ವಿಸ್ತರಿಸುವ ಹಂತದಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ ಶಿಕ್ಷಕರು ಹೇಳಿದಂಥ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಸೊ ಅವರ ನಿಜ ಜೀವನಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಘಟನೆಗಳಿಗೆ ಸಮೀಕರಿಸಿ ವಿಷಯಗಳನ್ನು ಅಧ್ಯಯನ ಮಾಡ್ತಾರೆ. ಸೊ ಇವ್ಯಾಲ್ಯುವೇಟ್ ಅಂತ ಬಂದಾಗ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇಬ್ಬರೂ ಕೂಡ ಶಿಕ್ಷಕರು ಯಾವ ಮಟ್ಟದಲ್ಲಿ ತಾನು ಕಲಿಸಿದ್ದೇನೆ ಅಂತ ಸ್ವಮೌಲ್ಯಮಾಪನವನ್ನು ಮಾಡಿಕೊಂಡ್ರೆ ವಿದ್ಯಾರ್ಥಿ ಯಾವ ಮಟ್ಟದಲ್ಲಿ ವಿಷಯಗಳನ್ನು ನಾನು ತಿಳ್ಕೊಂಡಿದ್ದೀನಿ ಅನ್ನೋದನ್ನು ಸ್ವ ತಾನೇ ಸ್ವತಃ ಸ್ವ ಮೌಲ್ಯಮಾಪನ ಮಾಡ್ಕೊಳ್ಳೋ ಮೂಲಕ ಏನು ಮಾಡ್ತಾರೆ ಅಂತಂದರೆ ತಿಳ್ಕೊತಾರೆ. ಸೊ ಇದಿಷ್ಟು ಈ ಫೈ ಮಾದರಿ ಕುರಿತು ವಿಷಯಗಳನ್ನು ಹೇಳಿ. ಸೊ ಇದುವರೆಗೂ ಫೈ ಮಾದರಿಗಳ ಹಂತಗಳ ಕುರಿತು ವಿಚಾರಣೆ ತಿಳ್ಕೊಂಡ್ರಲ್ಲ. ಸೊ ನಾನು ನಾಲ್ಕು ಪ್ರಶ್ನೆಗಳನ್ನು ಕೇಳ್ತೇನೆ. ಸೊ ಸರಿಯಾದ ಉತ್ತರಗಳನ್ನು ನೀವು ಕಮೆಂಟ್ ಬಾಕ್ಸ್ ಬಾಕ್ಸಲ್ಲಿ ನಾನು ತಿಳಿಸಿ. ಸೊ ಪ್ರಶ್ನೆ ಒಂದು ಬಂದುಬಿಟ್ಟು, ವಿಷಯದ ಬಗ್ಗೆ ವಿಚಾರಣೆ ಆಧಾರಿತ ತನಿಖೆ ನಡೆಸಲು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಒದಗಿಸುವ ಫೈ ಮಾದರಿಯ ಈ ಹಂತದ ಉದ್ದೇಶವಾಗಿದೆ. ಪ್ರಶ್ನೆ ಎರಡು, ಫೈ ಮಾದರಿಯ ಯಾವ ಹಂತದಲ್ಲಿ ವಿದ್ಯಾರ್ಥಿ ಒಬ್ಬ ಸಂಶೋಧಕನಾಗಿ ಶೋಧ ಮಾಡುವನು ಅಂತ ಕೇಳ್ತಿದ್ದಾರೆ. ಪ್ರಶ್ನೆ ಮೂರು, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಅವಧಾನವನ್ನು ಕೇಂದ್ರೀಕರಿಸುವ ಫೈ ಮಾದರಿಯ ಹಂತ ಯಾವುದು ಅಂತ ಕೇಳ್ತಿದ್ದಾರೆ. ಪ್ರಶ್ನೆ ನಾಲ್ಕು, ಫೈ ಮಾದರಿಯ ಹಂತದಲ್ಲಿ ವಿದ್ಯಾರ್ಥಿಯು ತಾನು ಪಡೆದುಕೊಂಡ ಜ್ಞಾನವನ್ನು ನಿಜ ಜೀವನದ ಸನ್ನಿವೇಶಕ್ಕೆ ಸಮೀಕರಿಸಿ ನೋಡುವನು. ಸೊ ಯಾವ ಹಂತದಲ್ಲಿ ವಿದ್ಯಾರ್ಥಿ ತನ್ನ ಪಡೆದುಕೊಂಡ ಜ್ಞಾನವನ್ನು ಸಮೀಕರಿಸಿ ನೋಡ್ತಾನೆ ಅನ್ನೋದನ್ನು ಕೇಳ್ತಿದ್ದಾರೆ. ಸೊ ನಾಲ್ಕು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ತಾವು ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸ್ತೀರಿ ಅಂತ ನಾನು ಭಾವಿಸ್ತೇನೆ. ಸೊ ಇದುವರೆಗೂ ನಾವು ಏನು ಮಾಡಿದ್ವಿ, ಫೈ ಮಾದರಿಗಳ ಒಂದು ಹಂತಗಳನ್ನು ತಿಳ್ಕೊಂಡ್ವಿ. ಯಾವ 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 ಹಂತದಲ್ಲಿ ವಿದ್ಯಾರ್ಥಿಗಳು ಏನೆಲ್ಲ ವಿಷಯಗಳನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ಕೂಡ ನಾವು ಈ ಒಂದು ಸೆಷನಲ್ಲಿ ಚರ್ಚೆಯನ್ನು ಮಾಡಿದ್ವಿ.
ಸೊ ಇವುಗಳ ಹಂತಗಳನ್ನು ಸರಿಯಾಗಿ ನೆನ್ಪಿಟ್ಕೊಂಡು ಪ್ರತಿ ಬಾರಿಯೂ ಕೂಡ ಈ ಹಂತದ ಮೇಲೆ ನಮಗೆ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಅಷ್ಟೇ ಅಲ್ಲ, ಇದಾದ್ಮೇಲೆ ನೀವು ಈ ಒಂದು ಫೈವ್ ಮಾದರಿಯ ಒಂದು ರಚನೆಯನ್ನು ಮಾಡಿದವರು ಯಾರು ಅಂತ ಪ್ರಶ್ನೆನೇ ಕೇಳಿಲ್ಲ. ಸೊ ಪ್ರಶ್ನೆ ಬರ್ಬೋದು, ರೋಜರ್ ಬೈಬಿ ಅನ್ನೋದೇನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಮತ್ತು ಇದು ರಚನಾತ್ಮಕ ಸಿದ್ಧಾಂತವನ್ನು ಆಧರಿಸಿ ರಚನೆಗೊಂಡಂಥ ಒಂದು ಬೋಧನಾ ಕ್ರಮ. ಸೊ ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಸೊ ಮುಂದಿನ ಒಂದು ಸೆಷನ್ನಲ್ಲಿ ನಾನು ಇನ್ನಷ್ಟು ಬೇರೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ಏನು ಮಾಡುತ್ತೆ ಅಂದರೆ ನಿಮಗೆ ಬರುತ್ತೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಟಿ ಇ ಟಿ ಬರೆಯುವಂಥ ಅಭ್ಯರ್ಥಿಗಳಿಗೆ ಮತ್ತು ಬಿ ಎಡ್ ಮಾಡುತ್ತಿರುವ ಪ್ರಶಿಕ್ಷಣಾರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.